ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ. ಸೊ ಹಂಗಾಗಿ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಇರುವಂಥ ಹಿನ್ನೆಲೆಯಲ್ಲಿ ಸಿಎಂ siddaramaiah ಅವರಿಂದ ಇವತ್ತು ಚಾಲನೆ ಸಿಕ್ತು. ವಿಧಾನಸೌಧದ ಪೂರ್ವದ್ವಾರದ ಬಳಿ ಇವತ್ತು ಕಾರ್ಯಕ್ರಮ ಇದೆ. ರಾಜ್ಯದ 31 ಜಿಲ್ಲೆಗಳಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಲಾಗಿದೆ. ಅತಿ ಉದ್ದದ ಮಾನವ ಸರಪಳಿ ರಚಿಸುವ ಮೂಲಕ ದಾಖಲೆಯನ್ನು ಮಾಡಿರುವಂಥದ್ದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೀತಾ ಇರುವಂಥ ಕಾರ್ಯಕ್ರಮ ಇದು. ಬೀದರ್ ಟು ಚಾಮರಾಜನಗರದವರೆಗೆ 2500 ಕಿಲೋಮೀಟರ್ ಸರಪಳಿ ಮಾಡಬೇಕು ಅನ್ನುವಂಥ ಉದ್ದೇಶ, ಒಂಥರ ವಿನೂತನ ಪ್ರಯತ್ನ ಇದು. ಕಾರ್ಯಕ್ರಮದಲ್ಲಿ 25 ಲಕ್ಷ ಜನರು ಮಾನವ ಸರಪಳಿಯಲ್ಲಿ ಭಾಗಿಯಾಗಿದ್ದಾರೆ. ಕಾರ್ಯಕ್ರಮದ ಭಾಗವಾಗಿ 10 ಲಕ್ಷ ಸಸಿಗಳನ್ನು ನೀಡಲು ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು. ಆಯಾ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಮಂತ್ರಿಗಳು, ಕ್ಷೇತ್ರದ ಶಾಸಕರುಗಳು, ಅಧಿಕಾರಿಗಳು ಮಾನವ ಸರಪಳಿಯಲ್ಲಿ ಕೂಡ ಭಾಗಿಯಾಗಿದ್ದಾರೆ. ವಿದ್ಯಾರ್ಥಿಗಳು, ರೈತರು ಮತ್ತು ಆಯಾ ಸಂಘಟನೆಗಳು ಸೇರಿ ಹಲವರು ಮಾನವ ಸರಪಳಿಯಲ್ಲಿ ಇವತ್ತು ಭಾಗಿಯಾಗಿರುವಂಥದ್ದು. ಸೊ ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ವಿನೂತನ ಪ್ರಯತ್ನ ಇದು. ಸೊ ಬೀದರ್ನ ಬಸವ ಕಲ್ಯಾಣದ ಅನುಭವ ಮಂಟಪದಿಂದ ಚಾಮರಾಜನಗರದವರೆಗೂ 25 ಲಕ್ಷ ಜನ ಒಳಗೊಳ್ಳುವ 2500 ಕಿಲೋಮೀಟರ್ ಉದ್ದದ ಮಾನವ ಸರಪಳಿಯನ್ನು ರಚನೆ ಮಾಡ್ತಾ ಇರುವಂಥದ್ದು. ಸೊ ಇದೊಂದು ವಿನೂತನ ಪ್ರಯೋಗ ಆಗಿದ್ದು, ಜಾತಿ, ಧರ್ಮ, ವರ್ಗಗಳ ಭೇದವಿಲ್ಲದೆ ಎಲ್ಲ ಜನರು ಒಟ್ಟಾಗಿ 2500 ಕಿಲೋಮೀಟರ್ ಉದ್ದದವರೆಗೂ ಕೈ ಕೈ ಹಿಡಿದು ಬೆಳಗ್ಗೆಯಿಂದ ನಿಂತಿದ್ದಾರೆ. ಬೆಳಗ್ಗೆ ಬಹುಶಃ ನೀವು ಹೊರಗಡೆ ಹೋದರೆ ನಿಮಗೆ ಗೊತ್ತಾಗತ್ತೆ, ಎಲ್ಲ ಕಡೆ ಅಂದರೆ ಮೇನ್ ಮೇನ್ ಎಲ್ಲೆಲ್ಲಿ ಬರುತ್ತೆ ರೋಡ್ಗಳಲ್ಲಿ, ಗ್ರಾಮ ಪಟ್ಟಣದಲ್ಲಿ ಆಗಿರ್ಬೋದು, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ರೀತಿಯಾಗಿ ಪ್ಲಾನನ್ನು ಮಾಡಿಕೊಂಡಿರುವಂಥದ್ದು. ಅಸ್ಪೃಶ್ಯತೆ ನಿವಾರಣೆ ಮಾಡಿ ಭ್ರಾತೃತ್ವ ಬೆಳೆಸಲು ಎಲ್ಲರೂ ಒಂದಾಗಿ ಸಮಾನತೆಯ ಹೆಜ್ಜೆ ಹಾಕ್ತಿದ್ದಾರೆ. ಈ ಸಮಯದಲ್ಲಿ ಸಂವಿಧಾನದ ಪ್ರಸ್ತಾವನೆ ಓದುವುದು ಹಾಗೂ ಪ್ರಜಾಪ್ರಭುತ್ವದ ರಕ್ಷಣೆಯ ಹೊಣೆಗಾರಿಕೆ ನೆನಪಿಸುವ ಮಾತುಗಳು ಪ್ರತಿಧ್ವನಿಸಲಿವೆ. ಮಾನವ ಸರಪಳಿ ನಿರ್ಮಿಸುವ ರಸ್ತೆಯ ಉದ್ದಕ್ಕೂ ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಕೂಡ ಕೈಗೊಳ್ಳಲಾಗಿದೆ. ಅದಕ್ಕಾಗಿ ವಿವಿಧ ಬಗೆಯ 10 ಲಕ್ಷ ಸಸಿಗಳನ್ನು ಸಿದ್ಧಪಡಿಸಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ನೇತೃತ್ವದಲ್ಲಿ ಆಯೋಜಿಸಿರುವಂತಹ ಸರಪಳಿಯ ಸಂಯೋಜನೆಗೆ 32 ಇಲಾಖೆಗಳ ಸುಮಾರು 8 ಲಕ್ಷಕ್ಕೂ ಅಧಿಕ ಸಿಬ್ಬಂದಿ ಶ್ರಮಿಸುತ್ತಿದ್ದಾರೆ. ಮಾನವ ಸರಪಳಿಯ ಸಂಪೂರ್ಣ ವೀಕ್ಷಣೆಗೆ ಸರ್ಕಾರ ವಿಶ್ವ ಸುಧಾರಿತ ತಂತ್ರಜ್ಞಾನವನ್ನು ಬಳಸ್ತಾ ಇರುವಂಥದ್ದು. ಲಂಡನ್ನ ವಿಶ್ವ ದಾಖಲೆ ಪರಿಶೀಲಿಸುವ ತಂಡದ ಸದಸ್ಯರು ಉಪಸ್ಥಿತರಿದ್ದರು, ವೀಕ್ಷಣೆ ಕೂಡ ಮಾಡ್ತಾರೆ. ಈ ವಿಶೇಷ ಮಾನವ ಸರಪಳಿ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಪ್ರಮುಖ ಗ್ರಾಮಗಳಲ್ಲಿ ಹಾದು ಹೋಗುವಂಥ ಹೆದ್ದಾರಿಗಳನ್ನು ಒಳಗೊಂಡಿರುತ್ತೆ. ಭಾಗವಹಿಸುವಂಥ ಮಕ್ಕಳು, ಜನರಿಗೆ ನೀರು, ಹಾಲು, ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗತ್ತೆ. ಆಯಾ ಠಾಣಾ ವ್ಯಾಪ್ತಿಯ ಪೊಲೀಸರಿಗೆ ಸಂಚಾರ ನಿರ್ವಹಣೆಯ ಹೊಣೆಗಾರಿಕೆ ಕೂಡ ಕೊಡಲಾಗಿದೆ. ಸ್ಥಳೀಯರು ಸಹ ಎಲ್ಲೆಡೆ ಈ ಒಂದು ಇವತ್ತಿನ ದಿನವನ್ನು ಹಬ್ಬದಂತೆ ಆಚರಿಸಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಸೊ 9 ಗಂಟೆಗೆ CM Siddaramaiah ಅವರು ಚಾಲನೆ ಕೊಡಬೇಕಾಗಿತ್ತು, 1 ಗಂಟೆ ಡಿಲೇ ಆಗಿದೆ, ಈಗ ಚಾಲನೆ ಸಿಕ್ಕಿದೆ. ಸೊ ಬೆಳಗ್ಗೆ 10 ಗಂಟೆ ಅಂದರೆ 9 ಗಂಟೆ ಕೊಟ್ಟಿದ್ದರು ಟೈಮು, ಬಟ್ ಈಗ 10 ಗಂಟೆ ಆಗಿರುವಂಥ ಹಿನ್ನೆಲೆಯಲ್ಲಿ ಸಂವಿಧಾನ ಪೀಠಕ್ಕೆ ಓದುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ನಂತರದಲ್ಲಿ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆಯಾ ಜಿಲ್ಲೆಗಳ ಜನರು ಸಂವಿಧಾನ ಪೀಠಿಕೆ ಓದಿ ಮಾನವ ಸರಪಳಿಯನ್ನು ನಿರ್ಮಿಸ್ತಾರೆ. ಪ್ರತಿ ಜಿಲ್ಲೆ ತಾಲೂಕುಗಳಲ್ಲೂ ಕೂಡ ಕಾರ್ಯಕ್ರಮ ಇರುತ್ತೆ. ದಕ್ಷಿಣ ಕನ್ನಡದ ಜನರು ಸಮುದ್ರದಲ್ಲೇ ನಿಂತು ಮಾನವ ಸರಪಳಿಯನ್ನು ರಚಿಸಲಿದ್ದಾರೆ. ಮಂಗಳೂರಿನ ಹರೇಕಳ ಹಾಜಬ್ಬ ಅವರನ್ನು ರಾಯಭಾರನಾಗಿ ಕೂಡ ನೇಮಿಸಲಾಗಿದೆ. ವೇಷಭೂಷಣ ಹಾಗೂ ವಿಶೇಷ ಸಂದೇಶ ಸಾರುವಂತಹ ವಿಭಿನ್ನ ಪ್ರಯತ್ನ ಮಾಡಿರುವ ಜಿಲ್ಲೆಗಳಿಗೆ 5 ವಿಭಾಗಗಳಲ್ಲಿ ತಲಾ 3 ಪ್ರಶಸ್ತಿಯನ್ನು ನೀಡಲಾಗತ್ತೆ ಅಂತ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ
ಸ್ಟ್ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು.
ಪಿ ಮಣಿವಣ್ಣನ್ ತಿಳಿಸಿದ್ದಾರೆ.
ಲೆಫ್ಟ್ ಐನಾ 200 ಮೀಟರ್ ಚಲೋ.
ಅಂದರೆ ಯಾವ ರೀತಿಯಾಗಿ ಈ ಕಾರ್ಯಕ್ರಮ ಇರುತ್ತೆ, ಹೇಗೆಲ್ಲ ಇರುತ್ತೆ ಅಂದರೆ ಈ ಕಾರ್ಯಕ್ರಮದ ಸಂದೇಶ ಉದ್ದೇಶ ಏನು ಅಂತಂದರೆ ನಾವೆಲ್ಲರೂ ಒಂದು ಅನ್ನುವಂಥ ಸಂದೇಶವನ್ನು ಸಾರುವಂಥ ಪ್ರಯತ್ನ ರಾಜ್ಯ ಸರ್ಕಾರದಿಂದ ವಿನೂತನ ಪ್ರಯೋಗ ಇದು.
ಹಾಂ, ಲೆಫ್ಟ್ನೇ. ಸಿಗ್ನಲ್. ಸ್ಟ್ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು. ಲೆಫ್ಟ್ ಐನಾ 200 ಮೀಟರ್ ಚಲೋ.
ಸೊ ಬೆಳಗ್ಗೆಯಿಂದ ಬೆಳಗ್ಗೆ 9:30ರಿಂದ 10 ಗಂಟೆಯ ತನಕ ಎಲ್ಲರೂ ಕೂಡ ಸರದಿಯಲ್ಲಿ ನಿಲ್ತಾರೆ.
ಹಾಂ, ಲೆಫ್ಟ್ನೇ. ಸಿಗ್ನಲ್.
ಇನ್ನು 9:37ರಿಂದ 9:40 ಅಂತ ಟೈಮ್ ಏನು ಕೊಟ್ಟಿದ್ದಾರಲ್ಲ, ಅಲ್ಲಿ 9:37ರಿಂದ 9:40ಕ್ಕೆ ನಾಡಗೀತೆ ಇರುತ್ತೆ.
ಸ್ಟ್ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು. ಲೆಫ್ಟ್ ಐನಾ 200 ಮೀಟರ್. ಹಾಂ, ಲೆಫ್ಟ್ನೇ. Signal left.
9:40ರಿಂದ 9:55ಕ್ಕೆ ಸಂವಿಧಾನದ ಪ್ರಸ್ತಾವನೆಯನ್ನು ಓದುವುದು.
ಸ್ಟ್ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು.
9:57ರಿಂದ 10 ಗಂಟೆಯ ತನಕ ಕೈ ಕೈ ಹಿಡಿದು ಮಾನವ ಸರಪಳಿಯ ನಿರ್ಮಾಣ.
ಲೆಫ್ಟ್ ಐನಾ 200 ಮೀಟರ್.
ಅಂದರೆ ಟೈಮ್ ಟೇಬಲ್,
ಹಾಂ, ಲೆಫ್ಟ್ನೇ. Signal left.
ಅಂದರೆ ಸರಪಳಿಯ ಚಟುವಟಿಕೆಯನ್ನು ಹೇಳ್ತಾ ಇರೋದು, ಏನೇನು ಆಗಿ ಎಷ್ಟೆಷ್ಟು ಗಂಟೆಗೆ ಏನೇನು ಮಾಡಬೇಕು ಅಂತೇಳಿ ಪ್ರತಿ ಜಿಲ್ಲೆಯಲ್ಲೂ.
ಸ್ಟ್ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು. ಲೆಫ್ಟ್ ಐನಾ 200 ಮೀಟರ್ ಚಲೋ.
ಸೊ ಈಗ 10 ಗಂಟೆ ಆದ್ರೆ ಏನಾಗುತ್ತೆ, ಅಲ್ಲಿ ಕಾರ್ಯಕ್ರಮ ಶುರುವಾಗುತ್ತೆ.
ಹಾಂ, ಲೆಫ್ಟ್ನೇ.
ಜೈ ಹಿಂದ್ ಜೈ ಕರ್ನಾಟಕ ಘೋಷಣೆ ಕೂಗುವ ಮೂಲಕ ಕಾರ್ಯಕ್ರಮವನ್ನು ಆರಂಭ ಮಾಡ್ಬೋದು, ಅಥವಾ ಎಲ್ಲ ಕಾರ್ಯಕ್ರಮ ಆಯಿತು ಅಂತಂದರೆ ಅದನ್ನು ಮುಕ್ತಾಯ ಮಾಡುವಂಥ ನಿರ್ಧಾರಕ್ಕೆ ಬರ್ತಾರೆ.
ಸಿಗ್ನಲ್ ಲೆಫ್ಟ್. ಸ್ಟ್ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು.
ಬೆಳಗ್ಗೆಯಿಂದ ಮೇನ್ ರೋಡ್ ಎಲ್ಲೆಲ್ಲಿ ಇರುತ್ತೆ, ತಾಲೂಕು, ಜಿಲ್ಲೆ ಆಗಿರ್ಬೋದು ಮತ್ತು ಪಟ್ಟಣದಲ್ಲಿ
ಲೆಫ್ಟ್ ಐನಾ 200 ಮೀಟರ್. ಹಾಂ, ಲೆಫ್ಟ್ನೇ. Signal left.
ಎಲ್ಲ ರೋಡ್ಗಳಲ್ಲೂ ಕೂಡ ಈ ರೀತಿಯಾಗಿ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಲಾಗಿದೆ.
ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು, ಲೆಫ್ಟ್ ಐನಾ 200 ಮೀಟರ್ಸ್.
ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ತಾಲೂಕಿನಲ್ಲೂ, ಪ್ರತಿ ಗ್ರಾಮದಲ್ಲೂ ಕೂಡ, ಪ್ರತಿ ಪಟ್ಟಣದಲ್ಲೂ ಕೂಡ ಈ ರೀತಿಯ ಪ್ರಯತ್ನ, ಒಂಥರ ವಿನೂತನ ಪ್ರಯತ್ನ ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೀತಾ ಇರುವಂಥ ಕಾರ್ಯಕ್ರಮ ಇದು.
ಹಾಂ, ಲೆಫ್ಟ್ನಲ್ಲಿ
ಬೀದರ್ ಟು ಚಾಮರಾಜನಗರದವರೆಗೆ 2,500 ಕಿಲೋಮೀಟರ್ ಈ ಒಂದು ಮಾನವ ಸರಪಳಿ ಇರುವಂಥದ್ದು.
ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು, ಲೆಫ್ಟ್ ಐನಾ 200 ಮೀಟರ್ಸ್.
ಈ ಕಾರ್ಯಕ್ರಮದಲ್ಲಿ 25 ಲಕ್ಷ ಜನರು ಮಾನವ ಸರಪಳಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಹಾಂ, ಲೆಫ್ಟ್ನಲ್ಲಿ ಸಿಗ್ನಲ್.
ಕಾರ್ಯಕ್ರಮ ಆರಂಭ ಆಗತ್ತೆ. ಆಯಾ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಮಂತ್ರಿಗಳು, ಕ್ಷೇತ್ರದಲ್ಲಿ ಶಾಸಕರು ಆಗಿರ್ಬೋದು, ಅಧಿಕಾರಿಗಳು ಈ ಮಾನವ ಸರಪಳಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ರೈಟ್ ನಕ್ಕು, ಸ್ಟ್ರೈಟ್ ನಕ್ಕು, ಲೆಫ್ಟ್ ಐನಾ 200 ಮೀಟರ್ಸ್.
ವಿದ್ಯಾರ್ಥಿಗಳು, ರೈತರು, ಆಯಾ ಸಂಘಟನೆಗಳು ಅಂದರೆ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಬಹುದು.
ಹಾಂ, ಲೆಫ್ಟ್ನಲ್ಲಿ
ಅಂದರೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ರೈತರು ಆಗಿರ್ಬೋದು, ಮತ್ತು ಆಯಾ ಸಂಘಟನೆಯ ಯಾರಾದರೂ ಇರಲಿ, ಎಲ್ಲರೂ ಕೂಡ ಈ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ಈ ಒಂದು ಪ್ರಯೋಗ ಏನಿದೆಯಲ್ಲ ಕೈ ಜೋಡಿಸೋದಕ್ಕೆ ಅವಕಾಶ ಇರುತ್ತೆ.
ಸಿಗ್ನಲ್.
ನೋಡಿ, ಪ್ರತಿಯೊಬ್ಬರು ಅಂದರೆ ಇದರ ಸಂದೇಶ ಏನು ಅಂತಂದರೆ ನಾವೆಲ್ಲರೂ ಒಂದು ಅನ್ನುವಂಥ ಸಂದೇಶವನ್ನು ಸಾರಬೇಕು. ಪ್ರಜಾಪ್ರಭುತ್ವ ದಿನಾಚರಣೆ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಪ್ರಯತ್ನಕ್ಕೆ ಮುಂದಾಗಿರುವಂಥದ್ದು. ಪ್ರತಿಯೊಂದು ಜಿಲ್ಲೆಯಲ್ಲೂ ಈ ಒಂದು ಕಾರ್ಯಕ್ರಮ ಇರುತ್ತೆ. ಅಂದರೆ ಈಗ ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಇರುತ್ತೆ. ಇದು ಬೆಂಗಳೂರು ಆಯಿತು. ಆಮೇಲೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಆಯಾ ಸಚಿವರು, ಶಾಸಕರಿಗೆ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಜೊತೆಗೆ ಬಹಳ ಮುಖ್ಯವಾಗಿ ಯಾರೆಲ್ಲ ಮಾನವ ಸರಪಳಿಯಲ್ಲಿ ಇಲ್ಲಿ ಭಾಗಿಯಾಗಿರ್ತಾರಲ್ಲ ಅವರಿಗೂ ಕೂಡ ನೀರಿನ ವ್ಯವಸ್ಥೆ, ಉಪಹಾರ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂಥದ್ದು ಯಾರು? ಪೊಲೀಸ್ನವರಿಗೂ ಕೂಡ ಅಲ್ಲಿ ಮಾಹಿತಿಯನ್ನು ಕೊಡಲಾಗಿದೆ, ಯಾವುದೇ ರೀತಿಯಾಗಿ ಸಮಸ್ಯೆ ಆಗಬಾರದು ಅಂತೇಳಿ. ಯಾಕಂದರೆ ರೋಡಿನಲ್ಲಿ ಈ ರೀತಿಯಾಗಿ ಮಾನವ ಸರಪಳಿ ಇರುವಂಥ ಹಿನ್ನೆಲೆಯಲ್ಲಿ ಓಡಾಡುವಂಥ ಜನರಿಗೆ, ವಾಹನ ಸವಾರರಿಗೆ ಸಮಸ್ಯೆ ಆಗಬಾರದು. ಅವರು ಕೂಡ ಯಾವುದೇ ರೀತಿಯಾಗಿ ಏನು ಸಮಸ್ಯೆ ಆಗದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕೈಗೊಳ್ಳಬೇಕು ಅಂತೇಳಿ ಪೊಲೀಸ್ ಇಲಾಖೆಯವರಿಗೂ ಕೂಡ ಮಾಹಿತಿಯನ್ನು ಕೊಡಲಾಗಿದೆ. ಸೊ ಶಾಲಾ ಕಾಲೇಜು ಮತ್ತು ರೈತರು, ಆಯಾ ಸಂಘಟನೆಗಳು, ಕ್ಷೇತ್ರದ ಶಾಸಕರು, ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಈ ರೀತಿಯ ಪ್ರಯೋಗ ಏನು ನಡೀತಾ ಇದೆಯಲ್ಲ ಇದರಲ್ಲಿ ಭಾಗವಹಿಸಬಹುದು.
ಪ್ರವೇಶವಿಲ್ಲ, ಕೆರೆ ನೀರನ್ನು ಮುಟ್ಟುವುದಿಲ್ಲ, ಶಿಕ್ಷಣ ಇಲ್ಲ, ಆರ್ಥಿಕ ಸ್ವಾವಲಂಬನೆ ಇಲ್ಲ. ನೀವು ಇರುವಾಗಲೇ ಇಂಥ ಪರಿಸ್ಥಿತಿ ಇದೆ. ನೀವು ಬಿಟ್ಟೋದ್ರೆ ನಮ್ಮ ಗತಿ ಏನು? ಯಾರ ಕೈಗೆ ಅಧಿಕಾರ ಕೊಡ್ತಾ ಇದ್ದೀರಿ? ಯಾರು ಯಾವ ಕೂಡ ಈ ಸಮುದಾಯಕ್ಕೆ ಸಿಗಬಾರದು ಅಂತ ಹೇಳಿದ್ದಾರೆ ಬಹು ಜನ ಸಮಾಜಕ್ಕೆ. ಅವರ ಕೈಗೆ ಅಧಿಕಾರ ಕೊಟ್ರೆ ಎಂತ ಆಡಳಿತವನ್ನು ನಿರೀಕ್ಷೆ ಮಾಡ್ಲಿಕ್ಕಾಗುತ್ತೆ? ಆ ಕಾರಣಕ್ಕೆ ನೀವು ಅಧಿಕಾರವನ್ನು ಹಸ್ತಾಂತರ ಮಾಡುವಾಗ of the people, by the people, for the people, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಆಡಳಿತ ವ್ಯವಸ್ಥೆಯನ್ನು ಕೊಡಬೇಕು. ಇದು ಪ್ರಜಾಪ್ರಭುತ್ವ.
ಪ್ರಜೆಗಳೇ ಸರ್ಕಾರದ ಮಾಲೀಕರು ಅನ್ನುವ ಉದಾತ್ತ ದೇಹದಿಂದ ಇಂದು ಪ್ರಜಾಪ್ರಭುತ್ವವನ್ನ ಭಾರತದಲ್ಲಿ ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಆದರೆ ಕಾಲಕಾಲಕ್ಕೆ ಮತೀಯವಾದ, ಕೋಮುವಾದ, ಸರ್ವಾಧಿಕಾರಿ ಧೋರಣೆ ಪ್ರಜಾಪ್ರಭುತ್ವದ ನಡವಳಿಕೆ ಮೇಲೆ, ನಿರ್ಧಾರಗಳ ಮೇಲೆ, ಸಂವಿಧಾನದ ಆಶಯಗಳ ಜಾರಿಯ ಮೇಲೆ ಗದಾಪ್ರಹಾರ ಮಾಡ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ, ಕೇಳಿದ್ದೇವೆ, ನೋಡ್ತಾ ಇದ್ದೇವೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ನಾಶ ಆದ್ರೆ ಜನರು, ಪ್ರಜೆಗಳು ಪ್ರಾಣಿ ಪಕ್ಷಿಗಳಂತೆ ಬದುಕಬೇಕಾಗುತ್ತೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ದೇಶದ ಸರ್ವತೋಮುಖ
ಸರ್ ಬಂದ್ರು ಸಿಎಂ.
ಬಂಧುಗಳೇ, ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆಯತ್ತ ಬರುತ್ತಾರೆ. ಜನಪದ ಕಲಾ ವೈಭವವನ್ನ ಕಣ್ತುಂಬಿಕೊಳ್ಳುತ್ತಾ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಸಂದೇಶವನ್ನ ಪರಿಪಾಲಿಸುತ್ತಾ ತಮ್ಮ ಆಡಳಿತದಲ್ಲಿ ಆಡಳಿತದ ಮುಖೇನ ಸಾಧಿಸುತ್ತಾ ಜನಪರವಾಗಿರುವಂತಹ ಜನಮೆಚ್ಚಿದ ಮುಖ್ಯಮಂತ್ರಿಯನ್ನು ಒಳಗೊಳ್ಳುವಂತಹ ಸರ್ಕಾರವಿದು. ಆ ಕಾರಣದಿಂದಲೇ ಈ ಐತಿಹಾಸಿಕ ಕಾರ್ಯಕ್ರಮದ ರೂವಾರಿಗಳಾಗಿರುವಂತಹ, ಮುಂದಾಳತ್ವವನ್ನು ವಹಿಸಿರುವಂತಹ ಸಮಾಜ ಕಲ್ಯಾಣ ಇಲಾಖೆಯ ನಮ್ಮೆಲ್ಲರ ಅಭಿಮಾನದ ಸಚಿವರಾಗಿರುವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಶುಭವನ್ನ ಕೋರಿ ವೇದಿಕೆಗೆ ಆಗಮಿಸಿದ್ದಾರೆ. ಚಪ್ಪಾಳೆಯ ಗೌರವವನ್ನ ಸಮರ್ಪಿಸೋಣ ಪ್ರೀತಿಯ ಬಂಧುಗಳೇ.
ಈ ರೀತಿಯ ಒಂದು ಪ್ರಜಾಪ್ರಭುತ್ವ ದಿನವನ್ನ ಹೀಗೆ ಆಚರಿಸುವುದು ತುಂಬಾ ಕಷ್ಟ ಸಾಧ್ಯತೆ ಕೆಲಸ.
ಎಸ್, ಕಾರ್ಯಕ್ರಮ ಆರಂಭ ಆಗಿದೆ, ನೋಡ್ತಾ ಇದ್ದೀರಿ. ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ಕಾರ್ಯಕ್ರಮವನ್ನು ಕೈಗೊಂಡಿರುವಂಥದ್ದು. CM Siddaramaiah ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಅಂದರೆ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ, ನಾವೆಲ್ಲರೂ ಒಂದೇ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಸರ್ಕಾರದ ಕಡೆಯಿಂದ ನಡೀತಾ ಇರುವಂಥ ವಿನೂತನ ಪ್ರಯತ್ನ. ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ರಾಜ್ಯ ಸರ್ಕಾರ ಇವತ್ತು ಬೀದರ್ನ ಬಸವ ಕಲ್ಯಾಣದ ಅನುಭವ ಮಂಟಪದಿಂದ ಚಾಮರಾಜನಗರದವರೆಗೂ 25 ಲಕ್ಷ ಜನ ಒಳಗೊಳ್ಳುವಂತಹ 2,500 ಕಿಲೋಮೀಟರ್ ಉದ್ದದ ಮಾನವ ಸರಪಳಿ ಇದು. ಇದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ, ಎಲ್ಲರೂ ಕೂಡ ಭಾಗವಹಿಸಬಹುದು. ಜೊತೆಗೆ ಆಯಾ ಜಿಲ್ಲೆಗಳಲ್ಲಿ ವಿವಿಧ ಕಾರ್ಯಕ್ರಮ ಇರುತ್ತೆ ಇವತ್ತು.
ಸ್ಥಳದಲ್ಲೇ ಮುದ್ರಿಸಿದಂತಹ ಸಂವಿಧಾನ ಪೀಠಿಕೆಯ ಒಂದು ಪ್ರತಿಯನ್ನ ಮಕ್ಕಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾ ಇದ್ದಾರೆ. ನಾವು ಎಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಸಂವಿಧಾನ ಪೀಠಿಕೆಯನ್ನ ಮುದ್ರಿಸಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ.
ಭಾರತದ ಸಂವಿಧಾನ ಪ್ರಸ್ತಾವನೆ.
ಭಾರತದ ಸಂವಿಧಾನ ಪ್ರಸ್ತಾವನೆ.
ಭಾರತದ ಜನಗಳಾದ ನಾವು
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು
ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಭಿವ್ಯಕ್ತಿ ವಿಶ್ವಾಸ ಧರ್ಮಶ್ರದ್ಧೆ ಮತ್ತು
ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಭಿವ್ಯಕ್ತಿ ವಿಶ್ವಾಸ ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ
ಉಪಾಸನಾ ಸ್ವಾತಂತ್ರ್ಯ ಸ್ಥಾನಮಾನ ಹಾಗೂ
ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ
ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೇ ಇಸವಿ
1949ನೇ ಇಸವಿ ನವೆಂಬರ್ ತಿಂಗಳ
ನವೆಂಬರ್ ತಿಂಗಳ 26ನೇ ತಾರೀಕಾದ
26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ
ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಅರ್ಪಿಸಿಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅನಂತ ಧನ್ಯವಾದಗಳು. ಇದೀಗ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗುವಂತಹ ಹೊತ್ತು ಸನ್ನಿಹಿತವಾಗಿದೆ. ಮಾನವ ಸರಪಳಿಯಲ್ಲಿ ಕೈ ಕೈ ಹಿಡಿದು ನಿಲ್ಲುವಂತಹ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ರಾಜ್ಯದಾದ್ಯಂತ ಅಂದರೆ ಬೀದರ್ನಿಂದ ಚಾಮರಾಜನಗರದವರೆಗೆ 25 ಲಕ್ಷಕ್ಕೂ ಹೆಚ್ಚಿನ ಮಂದಿ ಎಲ್ಲ ವಯೋಮಾನದವರನ್ನು ಒಳಗೊಂಡು ಪಾಲ್ಗೊಳ್ಳಲಿದ್ದಾರೆ.
ಇಲ್ಲಿ ವೇದಿಕೆ ಮೇಲೆ ಕೂಡ ನಮ್ಮ ಕರ್ನಾಟಕದ ವಿವಿಧ ಕ್ಷೇತ್ರಗಳ ಪ್ರತಿನಿಧಿಗಳನ್ನ ಕರೆಸಿ ಈ ಮಾನವ ಸರಪಳಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕೈ ಹಿಡಿದು ಈ ಪ್ರೀತಿಯನ್ನ ಹಂಚುವ ಕಾರ್ಯಕ್ರಮ ನಡೀತಾ ಇದೆ. ಇದೊಂದು ಪ್ರೀತಿಯ ಕಾರ್ಯಕ್ರಮ ಬಂಧುಗಳೇ. ನಾವು ಅವಾಗಲೇ ಹೇಳ್ತಾ ಇದ್ವಿ, ಜಗತ್ತಿನಾದ್ಯಂತ ಸಾಹಸಗಳನ್ನ ದಾಖಲೆ ಮಾಡ್ತಿದ್ದಾರೆ, ಆದ್ರೆ ನಾವಿವತ್ತು ಪ್ರೀತಿಯನ್ನ ಗಿನ್ನಿಸ್ ದಾಖಲೆಗೆ ಸೇರಿಸ್ತಾ ಇದ್ದೀವಿ ಕರ್ನಾಟಕದಿಂದ.
ಕರ್ನಾಟಕ ಮಾದರಿಯನ್ನ ಸೃಷ್ಟಿ ಮಾಡಿದೆ, ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಪ್ರೀತಿ ಸೌಹಾರ್ದತೆಯ ಸರಪಳಿಯ ಮುಖೇನ ಮಾನವೀಯತೆಗೆ ಹೊಸ ಭಾಷ್ಯವನ್ನ ಬರೆದಿದೆ, ಸಮಾನತೆಗೆ ಹೊಸ ಭಾಷ್ಯವನ್ನ ಬರೆದಿದೆ ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸಚಿವರ ನೇತೃತ್ವದಲ್ಲಿ.
ತಾವು ಕೂಡ ಎಲ್ಲರೂ ಕೈ ಕೈ ಹಿಡ್ಕೊಂಡ್ರೆ ನಮ್ಮ ಈ ಸಾರ್ಥಕ ಆಗತ್ತೆ ಮಾನವ ಸರಪಳಿಯ ಉದ್ದೇಶ.
ಜೈ ಹಿಂದ್, ಜೈ ಕರ್ನಾಟಕ ಎನ್ನುವ ಘೋಷಣೆ ಮೊಳಗಲಿದೆ ಬಂಧುಗಳೇ. ಎಲ್ಲರೂ ಒಟ್ಟಾಗಿ ಹೇಳೋಣ, ಜೈ ಹಿಂದ್, ಜೈ ಕರ್ನಾಟಕ. ಮಾನವ ಸರಪಳಿಯಲ್ಲಿ ಸಹಭಾಗಿಗಳಾದಂತಹ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.